ಈ ದಿನದ ವಿಡಿಯೋದಲ್ಲಿ ಬ್ರಹ್ಮಾಂಡದ ಶಕ್ತಿ ಊರ್ಜೆ ಏನಿದೆ ಅದರೊಂದಿಗೆ ಮನುಷ್ಯ ಸದಾ ಕನೆಕ್ಟಿವಿಟಿಯನ್ನ ಹೊಂದೇ ಇರ್ತಾನೆ. ಅದರಲ್ಲಿ ಎರಡನೇ ಮಾತಿಲ್ಲ. ಪ್ರತಿಯೊಂದು ಜೀವಜಂತು ರಾಶಿ ಏನಿದೆ ಆ ಎಲ್ಲ ಜೀವರಾಶಿಯೊಂದಿಗೆ ಕೂಡ ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಇದ್ದೇ ಇದೆ. ಹೇಗಿದ್ದಾಗ ಒಬ್ಬ ಮನುಷ್ಯನ ಸಂಪರ್ಕ, ಬ್ರಹ್ಮಾಂಡದೊಳಗೆ ಮನುಷ್ಯನಿದ್ದಾನೆ, ಆದ್ರೆ ಆ ಮನುಷ್ಯ ನಿಜ ಜಾಗೃತಿಯ ಸ್ಥಿತಿಯಲ್ಲಿ ಬ್ರಹ್ಮಾಂಡದೊಂದಿಗೆ ಕನೆಕ್ಟಿವಿಟಿಯನ್ನ ಹೊಂದಿದ್ದಾನೆ ಅಂತ ತಿಳಿತಕ್ಕಂಥದ್ದು ಹೇಗೆ? ಈಗ ಕೆಲ ಅಂಶಗಳ ಆಧಾರದ ಮೇಲೆ ಒಬ್ಬ ಮನುಷ್ಯನ ನಡೆನುಡಿ ಹೀಗಿದೆ, ಇನ್ನೊಬ್ಬ ಮನುಷ್ಯನ ನಡೆನುಡಿ ಹೀಗಿದೆ. ಒಬ್ಬ ಮನುಷ್ಯನಿಗೆ ಇಷ್ಟು ಶಕ್ತಿ ಸಾಮರ್ಥ್ಯ ಇದೆ, ಮತ್ತೊಬ್ಬನಿಗೆ ಇಷ್ಟು ಶಕ್ತಿ ಸಾಮರ್ಥ್ಯ ಇದೆ ಅಂತ ನಾವು ಅನಲೈಸ್ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಅಥವಾ ಒಬ್ಬ ಮನುಷ್ಯನಿಂದ ಮನುಷ್ಯನಿಗೆ ಇರ್ತಕ್ಕಂತಹ ಗುಣಲಕ್ಷಣಗಳ ಆಧಾರದ ಮೇಲೆ ಆ ಮನುಷ್ಯನ ಪ್ರಗತಿ, ಏಳಿಗೆ ಅಥವಾ ಅನುಕೂಲ ಅನಾನುಕೂಲಗಳ ಬಗ್ಗೆ ತಿಳಿಬಹುದು. ಹೀಗೆ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂತಹ ಊರ್ಜೆಯ ಸ್ಥಿತಿಗತಿಗೆ ಸಂಪರ್ಕವನ್ನು ಹೊಂದಿರತಕ್ಕಂಥ ವ್ಯಕ್ತಿಗೆ ತನ್ನದೇ ಆದಂಥ ಗುಣಲಕ್ಷಣಗಳು ಅಂತ ಇರುತ್ತೆ. ಈಗ ಮನುಷ್ಯ ಬ್ರಹ್ಮಾಂಡದೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದಿದ್ದಾನೆ ಅಥವಾ ಹೊಂದಿಲ್ಲ, ಇದನ್ನು ತಿಳಿತಕ್ಕಂಥದ್ದು ಹೇಗೆ? ಕನೆಕ್ಟಿವಿಟಿಯನ್ನು ಹೊಂದಿದಂತಹ ಪಕ್ಷದಲ್ಲಿ ಆ ಮನುಷ್ಯನಿಗೆ ಸಹಜವಾಗಿ ದೈವಿಕ ವಿಚಾರಗಳು ಎಂಬತಕ್ಕಂಥದ್ದು ಯಾವುದಾದ್ರೂ ಒಂದು ರೂಪದಲ್ಲಿ ಲಭ್ಯವಾಗ್ತಾನೆ ಇರುತ್ತೆ. ಆ ಮಾರ್ಗ ಯಾವುದು, ಯಾವ್ಯಾವ ಮಾರ್ಗದಲ್ಲಿ ಆ ಮನುಷ್ಯನಿಗೆ ಆ ಒಂದು ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ? ಮನುಷ್ಯ ಆಡ್ತಕ್ಕಂಥ ಮಾತಿನಲ್ಲಿ ಏಕ್ದಮ್ ಅಂದ್ರೆ ಅಚಾನಕ್ ಅಥವಾ ತಕ್ಷಣದಲ್ಲೇ ಯಾವುದೇ ವಿಷಯಗಳನ್ನ ಕೇಳಿ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಸಂಬಂಧ ಕೂಡ ಇರೋದಿಲ್ಲ, ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ವ್ಯಕ್ತಿ ಜೊತೆಗೆ ಸಂಬಂಧ ಇರೋದಿಲ್ಲ, ಕನೆಕ್ಟಿವಿಟಿ ಇರೋದಿಲ್ಲ, ಯಾವುದೇ ಘಟನಾವಳಿಗಳು ಕೂಡ ನಡೆದಿರೋದಿಲ್ಲ. ಆದಾಗ್ಯೂ ಆ ಸಮಯಕ್ಕೆ ಈಗ ಒಂದು ವರ್ಷಾಂತರದ ಸಮಸ್ಯೆಗಳು ಯಾರೋ ಚರ್ಚೆ ಮಾಡ್ತಾ ಇರ್ತಾರೆ. ಆ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕನ್ಕ್ಲೂಷನ್ ಒಂದು ಬೇಕು. ಅದಕ್ಕೆ ಅವರು ವಿಷಯ ವಿನಿಮಯ ಮಾಡ್ಕೋತಾ ಇರ್ತಾರೆ. ಈ ಮನುಷ್ಯ ಆ ವಿಚಾರಕ್ಕೂ ಸಂಬಂಧಪಟ್ಟಿಲ್ಲ, ಜಾಗಕ್ಕೂ ಸಂಬಂಧಪಟ್ಟಿಲ್ಲ, ಆ ಮನುಷ್ಯರ ಜೀವನಕ್ಕೂ ಕೂಡ ಸಂಬಂಧಪಟ್ಟಿಲ್ಲ, ಯಾವುದೋ ಒಂದು ಕಾರಣವಶಾತ್ ಯಾವುದೋ ಒಂದು ಕಾರಣವಶಾತ್ ಅಂತ ಸಂದರ್ಭದಲ್ಲೇ ಮನುಷ್ಯ ಅಲ್ಲಿ ಉಪಸ್ಥಿತರಿರ್ತಾರೆ. ಯಾರು ಬ್ರಹ್ಮಾಂಡದ ಜೊತೆ ಕನೆಕ್ಟಿವಿಟಿ ಸಂಪರ್ಕವನ್ನು ಹೊಂದಿರ್ತಾರ ಮನುಷ್ಯ ಅಲ್ಲಿರ್ತಾರೆ. ಆಗ ಮನುಷ್ಯ ಹೇಳ್ತಕ್ಕಂತಹ ನುಡಿ ಏನಿರುತ್ತೆ, ಮಾತು ಏನಿರುತ್ತೆ, ಅದು ನಿರ್ಣಾಯಕ ಆಗತ್ತೆ ಮತ್ತು ಅದು ಯಶಸ್ವಿ ಕೂಡ ಆಗತ್ತೆ. ಈ ಮನುಷ್ಯ ಯಾವೊಂದು ಮಾತನ್ನ ಹೇಳ್ತಾನೆ, ಆ ಮಾತೆಲ್ಲ ಸತ್ಯವಾಗುತ್ತೆ. ಈ ರೀತಿಯಾಗಿ ಯಾವಾಗ ಸಂಬಂಧನೇ ಇಲ್ಲ, ಗುರುತು ಪರಿಚಯನೇ ಇಲ್ಲ, ಆ ಸಮಸ್ಯೆಗಳೊಂದಿಗೆ ಯಾವುದೇ ಕನೆಕ್ಟಿವಿಟಿ ಕೂಡ ದೂರ ದೂರಕ್ಕೂ ಇಲ್ಲ, ಯಾವುದೋ ಒಂದು ಸಂದರ್ಭದಲ್ಲಿ ಅಚಾನಕ್ಕಾಗಿ ಅಂತ ನಿರ್ಣಯದ ಸ್ಥಿತಿಯಲ್ಲೇ ಮನುಷ್ಯ ಪಾಲ್ಗೊಂಡು ಏನಾದ್ರೂ ಒಂದು ಮಾತನಾಡಿದ್ರೆ, ಪಾಲ್ಗೊಂಡು ಇರೋದಿಲ್ಲ, ಅಕಸ್ಮಾತ್ ಮಾತನಾಡಿದ್ರೆ ಆ ಮಾತು ಏಕ್ದಮ್ ನಡೆಯುತ್ತೆ. ಯಾವಾಗ ಇಂಥ ಮಾತು ಸಿದ್ಧಿ ಆಗುತ್ತೆ ಅಥವಾ ನಡೆಯುತ್ತೆ, ಆ ಸಂದರ್ಭದಲ್ಲಿ ತಿಳಿಬೇಕು ಇದು ಬ್ರಹ್ಮಾಂಡದೊಂದಿಗೆ ಸಂಪರ್ಕವನ್ನ ಹೊಂದಿದೆ ಅಂತ ಅರ್ಥ ಮನುಷ್ಯ. ನಂತರದಲ್ಲಿ ಆಗು ಹೋಗ್ತಕ್ಕಂಥ ವಿಚಾರಗಳ ಬಗ್ಗೆ ಆ ಮನುಷ್ಯನಿಗೆ ಮೊದಲೇ ಸ್ವಪ್ನದ ಮುಖೇನ, ಕನಸುಗಳು ಅಂತ ನಾವೇನ್ ಕರಿತೇವೆ, ಆ ಕನಸುಗಳ ಮುಖೇನ, ಪ್ರಕೃತಿಯಲ್ಲಿ ನಡೀತಕ್ಕಂತಹ ನೆಲದ ಮುಖೇನ, ಗಾಳಿಯ ಮುಖೇನ, ಬೆಳಕಿನ ಮುಖೇನ, ಒಟ್ಟಾರೆಯಾಗಿ ಪ್ರಕೃತಿಯ ಮುಖೇನ, ಆಕಾಶ ಕೂಡ ಇರ್ಬೋದು, ಪ್ರಕೃತಿಯ ಮುಖೇನ ಸಂಕೇತಗಳು ಪ್ರಾಣಿಗಳ ರೂಪದಲ್ಲೂ ಪಕ್ಷಿಗಳ ರೂಪದಲ್ಲೂ ಜೀವಗಳ ರೂಪದಲ್ಲೂ ಸಂಕೇತಗಳು ಲಭ್ಯವಾದದ್ದನ್ನ ಖಚಿತವಾಗಿ ತಿಳಿದು ನಿಶ್ಚಿತ ನಿಲುವನ್ನ ಯಾರು ವ್ಯಕ್ತಪಡಿಸ್ತಾರೆ, ಆ ಮನುಷ್ಯನಿಗೆ ಪ್ರಕೃತಿ ಸೂಚನೆಗಳನ್ನ ಕೊಡುತ್ತೆ. ಆ ಸೂಚನೆಗಳನ್ನ ತಿಳಿದು ಆ ಒಂದು ಸೂಚನೆಗಳನ್ನ ವ್ಯಕ್ತಪಡಿಸಿದಾಗ ಆ ಘಟನಾವಳಿಗಳು ಯಥಾ ಪ್ರಕಾರವಾಗಿ ಏನ್ ನಡೀತಾವೆ, ಅಂತಹ ವ್ಯಕ್ತಿ ಬ್ರಹ್ಮಾಂಡದೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದಿದ್ದಾನೆ ಅಂತ ಅರ್ಥ. ಈಗ ಆ ಮನುಷ್ಯ ಎಲ್ಲಿ ಮಾತಾಡ್ಲಿಕ್ಕೆ ಹೋಗ್ತಾನೆ? ಪ್ರಕೃತಿಯಲ್ಲಿ ಸಿಕ್ಕಿರ್ತಕ್ಕಂತಹ ಸಂದೇಶಗಳೇನಿರ್ತಾವೆ ಅಥವಾ ಸೂಚನೆಗಳೇನಿರ್ತಾವೆ, ಇದನ್ನ ತಿಳ್ಕೊಂಡು ಯಾರಿಗೆ ಹೇಳಲಿಕ್ಕೆ ಹೋಗ್ತಾನೆ? ಯಾವುದೋ ಒಂದು ಸಂದರ್ಭದಲ್ಲಿ ಪುಸ್ತಕವನ್ನ ಬರೆದಿಟ್ಟಿರ್ಬೋದು, ಅದು ಮುಂದಿನ ದಿನಗಳಲ್ಲಿ ನಡೀತಕ್ಕಂಥದ್ದು, ಮುಂದಿನ ವರ್ಷಗಳಿಗೆ ನಡೀತಕ್ಕಂಥದ್ದು, ಅಥವಾ ಅದಕ್ಕೂ ಭವಿಷ್ಯದಲ್ಲಿ ನಡೀತಕ್ಕಂಥ ವಿಷಯಗಳನ್ನ ಯಾವುದಾದ್ರೊಂದು ಪುಸ್ತಕದಲ್ಲಿ ಬರೆದಿಟ್ಟಿರ್ಬೋದು, ಒಂದು ಲೇಖನವಾಗಿ ಯಾವುದೋ ಒಂದು ಗ್ರಂಥವಾಗಿ ಇಟ್ಟಿರ್ಬೋದು, ಅಥವಾ ಯಾರಿಗಾದ್ರೂ ಕೂಡ ಹೇಳಿರ್ಬೋದು. ಅಂಥದ್ದೆಲ್ಲವೂ ಕೂಡ ಯಥಾ ಪ್ರಕಾರವಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಅಥವಾ ಮುಂಬರ್ತಕ್ಕಂಥ ಭವಿಷ್ಯದಲ್ಲಿ ಆ ಘಟನೆಗಳು ನೆರವೇರ್ತವೆ. ಹಾಗಾದ್ರೆ ತಕ್ಷಣ ನೆರವೇರೋದಿಲ್ಲ, ಖಂಡಿತ ನೆರವೇರ್ತವೆ. ಯಾವೊಬ್ಬ ಮನುಷ್ಯ ಬ್ರಹ್ಮಾಂಡದಿಂದ ಕನೆಕ್ಟಿವಿಟಿಯನ್ನ ಸಂಪರ್ಕವನ್ನ ಹೊಂದಿರ್ತಾನೆ, ಅದು ಮಿದುಳು ಮತ್ತು ನಾಲಿಗೆ, ನೋಟ, ಉಸಿರು ಮತ್ತು ಕಿವಿ ಕೂಡ ಅನಾದನಾದಗಳನ್ನ ಕೇಳ್ತಾ ಇರ್ತಿಲ್ಲ ಅಂತಿಲ್ಲ. ಮುಖ್ಯವಾಗಿ ವಿಶುದ್ಧಿ ಚಕ್ರದಿಂದ ಮೇಲ್ಚಕ್ರದ ಸ್ಥಿತಿಗತಿಗಳೆಲ್ಲವೂ ಕೂಡ ಸಕಾರಾತ್ಮಕವಾಗಿದ್ದು ಬ್ರಹ್ಮಾಂಡದೊಂದಿಗೆ ಕನೆಕ್ಟಿವಿಟಿಯನ್ನ ಹೊಂದಿರ್ತವೆ. ವಿಶುದ್ಧಿ ಚಕ್ರ ಮತ್ತು ಆಜ್ಞಾ ಚಕ್ರ.
ಆ ಕನೆಕ್ಟಿವಿಟಿಯ ಕಾರಣದಿಂದ ನೇತ್ರಗಳಾಗಿರಬಹುದು, ಶ್ವಾಸವಾಗಿರ್ಬೋದು, ಮಾತಾಗಿರ್ಬೋದು, ಕಿವಿಯಲ್ಲಿನ ಧ್ವನಿ ಆಗಿರ್ಬೋದು, ಮಿದುಳಿನ ಕಾರ್ಯಗಳಾಗಿರ್ಬೋದು, ಎಲ್ಲವೂ ಕೂಡ ಬ್ರಹ್ಮಾಂಡದೊಂದಿಗೆ ಕನೆಕ್ಟಿವಿಟಿಯನ್ನ ಹೊಂದಿದ್ದು ಆ ಕಾರಣದಿಂದ ಉತ್ಪನ್ನವಾಗ್ತಕ್ಕಂಥ ಪದಾವಳಿಗಳು, ವಿಚಾರವಳಿಗಳು ಏನಿರ್ತವೆ ಅವು ಯಥಾ ಪ್ರಕಾರವಾಗಿ ನಡೀತಕ್ಕಂಥದ್ದೇ ಆಗಿರುತ್ತೆ. ಯಾಕೆಂದ್ರೆ ಇಲ್ಲಿ ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರ, ಸ್ವಾಧಿಷ್ಠಾನ ಚಕ್ರದ ಸ್ವಾಧೀನತೆ ಈ ಅನ್ಯ ಚಕ್ರಗಳನ್ನು ಒಳಗೊಂಡಿರ್ತಕ್ಕಂಥ ಮನುಷ್ಯನಿಗಿರೋದಿಲ್ಲ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ ಈ ಚಕ್ರಗಳನ್ನೇನು ಹೊಂದಿರ್ತಾನೆ ಮನುಷ್ಯ, ಅವನ ನಿಯಂತ್ರಣದಲ್ಲಿ ಇರೋದಿಲ್ಲ. ಬದಲಿಗೆ ವಿಶುದ್ಧಿ ಆಜ್ಞಾಚಕ್ರ ಎಂಬತಕ್ಕಂಥದ್ದು ಆ ದೈವಿಕ ಸ್ಥಿತಿಯೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದಿರುತ್ತೆ. ಅದರಿಂದಾಗಿ ಆಕಾಶ ಮಂಡಲದಲ್ಲಿ ಬರ್ತಕ್ಕಂಥ ಕಾರಣ ಶರೀರ, ಸೂಕ್ಷ್ಮ ಶರೀರಕ್ಕೆ ಆ ಮನುಷ್ಯನಿಗೆ ಲಭ್ಯವಾಗ್ತಕ್ಕಂಥ ಸೂಚನೆಗಳು ಶುದ್ಧ ಸತ್ಯದಿಂದ ಕೂಡಿರ್ತವೆ. ಯಾವಾಗ ಆ ಒಂದು ಸಂಕಲ್ಪಗಳು ಮಿದುಳನ್ನ ಪ್ರವೇಶಿಸುತ್ತವೆ, ಆಗ ಅವು ವಾಣಿಯಾಗಿ ಹೊರಬರ್ತಾವೆ. ಅದು ಆ ದಿನದಲ್ಲಿರ್ಬೋದು, ಕುಟುಂಬ ವರ್ಗಕ್ಕೆ ಸಂಬಂಧಪಟ್ಟಂತೆ, ಸ್ನೇಹಿತರಿಗೆ ಸಂಬಂಧಪಟ್ಟಂತೆ, ಬಂಧು ಬಳಗಕ್ಕೆ ಸಂಬಂಧಪಟ್ಟಂತೆ, ಸಮಾಜಕ್ಕೆ ಸಂಬಂಧಪಟ್ಟಂತೆ, ಪ್ರಕೃತಿಗೆ ಸಂಬಂಧಪಟ್ಟಂತೆ ಯಾವುದೊಂದು ಸೂಚನೆ, ವಿಚಾರ, ಕಾರ್ಯಾವಳಿಗಳನ್ನ ಆ ಮನುಷ್ಯ ಸಡನ್ ಆಗಿ ಹೇಳ್ತಕ್ಕಂಥದ್ದು, ಸಡನ್ ಆಗಿ ನುಡಿತಕ್ಕಂಥದ್ದು, ಅವ್ರನ್ನ ಯಾರು ಕೇಳಲಿಕ್ಕೆ ಹೋಗೋದಿಲ್ಲ. ಅವ್ರು ಹೇಳ್ತಾರೆ, ಓ ಇವತ್ತೇನೋ ಮಳೆ ಬರಂಗಾಗಿದೆ, ಇವತ್ತು ಮಿಂಚು ಕೂಡ ಬರುತ್ತೆ, ಗುಡುಗು ಕೂಡ ಬರುತ್ತೆ ಅಂತ. ಯಾರೋ ಒಬ್ರು ಬಂದ್ರು, ಓ ವಾತಾವರಣ ಚೇಂಜ್ ಆಗಿದೆ, ಮಳೆ ಬರೋಂಗಿದೆ. ಮಳೆ ಮಾತ್ರ ಅಲ್ಲ, ಗುಡುಗು ಮಿಂಚು ಕೂಡ ಬರುತ್ತೆ, ಧಾರಾಕಾರ ಮಳೆ ಸುರಿಯುತ್ತೆ. ಹಾ, ಇಲ್ಲಿವರೆಗೆ ಏನ್ ಬೇಸಿಗೆ ಇತ್ತು ಅದೆಲ್ಲ ಸ್ವಲ್ಪ ನೀಗುತ್ತೆ, ಇಷ್ಟು ಹೇಳ್ತಾರೆ. ಇದು ಯಾವ ಒಂದು ಸೂಚನೆಯನ್ನು ಸೂಚಿಸುತ್ತೆ? ಬ್ರಹ್ಮಾಂಡ ಆ ಒಂದು ಕನೆಕ್ಟಿವಿಟಿ ಎಂಬತಕ್ಕಂಥದ್ದೇನಿದೆ ಅದು ಸಂಕಲ್ಪಗಳ ರೂಪದಲ್ಲಿ ಈ ಮನುಷ್ಯನ ಮಿದುಳಿನಲ್ಲಿ ಪ್ರಸ್ತುತಪಡಿಸಿದ ವಿಷಯಗಳನ್ನು. ಹಾಗಾಗಿ ಅವರ ಏನ್ ಹೇಳ್ತಾರೆ ಅದೇ ತಕ್ಷಣದಲ್ಲಿ ನಡೀತಾ ಹೋಗುತ್ತೆ. ಒಬ್ಬ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಸಂಕಲ್ಪ ಮಾಡ್ತಾರೆ, ಇವನೇನು ಆಡ್ತಾ ಇದ್ದ ಆಡ್ತಾ ಇದ್ದ, ಆ ಮೀಸೆ ಬಂದಾಗಿಂದ ನಾವು ನೋಡ್ತಾ ಇದ್ದೀವಿ, ಇವನಿಗೆ ನೆಲಾನೇ ಕಾಣ್ತಾ ಇಲ್ಲ, ಅಷ್ಟು ತಲೆ ತೂಗ್ತಾನೆ, ಅಷ್ಟು ದರ್ಪ ಮಾಡ್ತಾನೆ, ಅಷ್ಟು ರೌಡಿಸಂ ಮಾಡ್ತಾನೆ, ಅಷ್ಟು ಹಾನಿಯನ್ನು ಉಂಟು ಮಾಡ್ತಾನೆ ಅಂತ ಅವ್ರು ಹೇಳ್ತಕ್ಕಂಥದ್ದು ಒಂದು. ಈಗ ಅವನು ತುಂಬಾ ಕಷ್ಟ ಸಾಧ್ಯದಲ್ಲಿದ್ದಾನೆ ಅಥವಾ ಕಷ್ಟಗಳಲ್ಲಿದ್ದಾನೆ ಅಂತ ಹೇಳ್ತಾರೆ. ಅವ್ರು ಹೇಳ್ತಕ್ಕಂಥದ್ದು ಒಂದು, ಉರಿಯೋ ದೀಪ ಆರೋದು ಜಾಸ್ತಿ ಅಂತ. ಈ ತರದ ಏನಾದ್ರೂ ಒಬ್ಬ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಪ್ರಿಡಿಕ್ಷನ್ ಮಾಡಿದ್ರೆ, ಯಾವುದೇ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಮುದುಕರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಸಣ್ಣವರಾಗಿರ್ಬೋದು, ಘಟನೆಗಾಗಿರ್ಬೋದು, ಕಾರ್ಯಕ್ಕಾಗಿರ್ಬೋದು, ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಏನ್ ಪ್ರಿಡಿಕ್ಷನ್ ಮಾಡ್ತಾರೆ, ಪ್ರಿಡಿಕ್ಷನ್ ಕೂಡ ಅವ್ರು ಮಾಡೋದಿಲ್ಲ, ಅವರು ಪ್ರಿಡಿಕ್ಷನ್ ಅಂತಾನು ಹೇಳೋದಿ ಹೋಗೋದಿಲ್ಲ. ಆ ಸಂದರ್ಭ ಬಂತು ಮಾತನಾಡ್ತಾರೆ. ಆಡಿದಂತ ಮಾತುಗಳೆಲ್ಲವೂ ಕೂಡ ಕಚಾಖಚಿತವಾಗಿ ನಡೆಯುತ್ತೆ.
ಇಲ್ಲಿ ನಾನು ಮೊದಲೇ ಹೇಳಿದಂತೆ ವಿಶುದ್ಧಿ ಚಕ್ರ, ಆಜ್ಞಾಚಕ್ರ ಎಂಬತಕ್ಕಂತಹ ಕನೆಕ್ಟಿವಿಟಿ ಬ್ರಹ್ಮಾಂಡದ ಜೊತೆಗೆ ಇರುವ ಕಾರಣ ಭೌತಿಕ ಲೋಕದ ಯಾವುದೇ ಆಕರ್ಷಣೆ, ವಿಚಾರ, ಕಾರ್ಯಾವಳಿಗಳು, ಈ ಸುಳ್ಳನ್ನ ಹೇಳ್ತಕ್ಕಂಥದ್ದು, ಮೋಸ, ಇದಕ್ಕೆ ಯಾವುದಕ್ಕೂ ಕೂಡ ಅವಶ್ ಅವಕಾಶನೂ ಇರೋದಿಲ್ಲ. ಆ ಒಂದು ಸೂಕ್ಷ್ಮ ತರಂಗಗಳು, ಸೂಕ್ಷ್ಮ ಸ್ಥಿತಿಗಳೇನು ಇದ್ದಾವೆ ಅವುಗಳನ್ನು ಭೂಮಂಡಲಕ್ಕೆ ಸಂಬಂಧಪಟ್ಟಂತ ವಿಷಯಗಳನ್ನು ಸ್ವೀಕರಿಸ್ತಕ್ಕಂಥ ಸ್ಥಿತಿನಲ್ಲೇ ಇರೋದಿಲ್ಲ. ಅವುಗಳಿಗೂ ಅವುಗಳಿಗೂ ತುಂಬಾ ವೈರ್ಯ, ಬದ್ಧ ವೈರ್ಯ ರೀತಿಯಾಗಿ ಇಲ್ಲಿನ ವಿಚಾರಗಳಿಗೂ ಅಲ್ಲಿನ ವಿಚಾರಗಳಿಗೂ ಯಾವುದೇ ಕನೆಕ್ಟಿವಿಟಿ, ಸಂಪರ್ಕ ಎಂಬತಕ್ಕಂಥದ್ದು ಇರೋದಿಲ್ಲ. ಇದ್ರೂ ಕೂಡ ಹೊಂದೋದಿಲ್ಲ, ಎಣ್ಣೆ ಸೀಗೆಕಾಯಿ ತರ. ಇಲ್ಲಿನ ಸುಳ್ಳು, ಮೋಸ, ವಂಚನೆ ಅಥವಾ ಬೇಕು ಅಂತ ಏನೇನು ಹೇಳೋದು, ಮಾತನಾಡೋದು ಅಥವಾ ಸುಮ್ ಸುಮ್ನೆ ಮಾತನಾಡೋದು, ಇಂಥ ಎಷ್ಟು ಕಾರ್ಯಾವಳಿಗಳು ಮನುಷ್ಯನ ಆಚರಣೆಗೆ ಸಂಬಂಧಪಟ್ಟಂತೆ ಇರುತ್ತೆ. ಅದೆಲ್ಲ ಚಕ್ರಗಳು ಇದ್ದಂತಹ ಪಕ್ಷದಲ್ಲೂ ಕೂಡ ಆಹಾ ಕಾರ್ಯವನ್ನು ಮಾಡೋದಿಲ್ಲ. ಕೇವಲ ವಿಶುದ್ಧಿ, ಆಜ್ಞಾಚಕ್ರ ಮ್ಯಾಕ್ಸಿಮಮ್ ಕಾರ್ಯವನ್ನು ಮಾಡ್ತಾವೆ. ಇದರಲ್ಲಿ ಗಮನಿಸತಕ್ಕಂಥ ಅಂಶ ಏನಿದೆ, ಕನೆಕ್ಟಿವಿಟಿಯನ್ನು ಹೊಂದಿರತಕ್ಕಂಥ ಮನುಷ್ಯ ಸಾಮಾನ್ಯವಾಗಿ ಹೆಚ್ಚು ಮಾತನಾಡೋದಿಲ್ಲ. ಹೊಂದಿರತಕ್ಕಂಥ ಮನುಷ್ಯ ಅವಶ್ಯಕತೆಗಿಂತ ಹೆಚ್ಚಿನಾಗಿ ನಡೆಯೋದಿಲ್ಲ. ಈ ಕನೆಕ್ಟಿವಿಟಿಯನ್ನು ಹೊಂದಿರತಕ್ಕಂಥ ಮನುಷ್ಯರು, ಓ ಹಾಗಾದ್ರೆ ತುಂಬಾ ನೀವು ಸಾಧು ಸಂತರ ಬಗ್ಗೆನೇ ಹೇಳ್ತಾ ಇದ್ರೆ, ಆ ರೀತಿಯಾಗಿರೋದಿಲ್ಲ. ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥವ್ರು ಇರ್ತಾರೆ, ಸಾಮಾನ್ಯ ಜೀವನವನ್ನು ಮಾಡ್ತಕ್ಕಂಥವ್ರು ಇರ್ತಾರೆ. ಏನ್ ಅವರೆಲ್ಲ ವಿಶೇಷವಾಗಿ ಸಾಧು ಸಂತರೇ ಆಗಿರ್ಬೇಕು, ಬ್ರಹ್ಮಾಂಡದ ಕನೆಕ್ಟಿವಿಟಿಯನ್ನು ಹೊಂದಿರ್ತಕ್ಕಂಥವ್ರು ಆ ರೀತಿಯಾಗಲ್ಲ. ಯಾರಲ್ಲಿ ಒಳ್ಳೆ ಆಚರಣೆ ಇರುತ್ತೆ, ಧರ್ಮ ಇರುತ್ತೆ, ನಿಷ್ಠೆ ಇರುತ್ತೆ, ಅವರು ಕಡು ಬಡತನದಲ್ಲಿ ಇರ್ತಾರೋ, ಸಿರಿತನದಲ್ಲಿ ಇರ್ತಾರೋ, ಮಧ್ಯಮ ವರ್ಗದಲ್ಲಿ ಇರ್ತಾರೋ, ಅವರೊಂದಿಗೂ ಕೂಡ ಕನೆಕ್ಟಿವಿಟಿ ಇರುತ್ತೆ. ಯಾಕೆಂದ್ರೆ ಅವರ ಮಾತು ಎಂಬತಕ್ಕಂಥದ್ದು ಏನಿದೆ ಅದು ದೈವಿಕ ವಾಣಿ ಆಗುತ್ತೆ. ಕರ್ಮಫಲದಿಂದ ಆ ರೀತಿಯಾಗಿ ಬಂದು ಆ ಒಂದು ಸ್ಥಾನದಲ್ಲಿ ಇರ್ತಾರೆ ಅಷ್ಟೇ. ಆದ್ರೆ ಅದು ಶುದ್ಧ ಜೀವಾತ್ಮ ಆಗಿರುತ್ತೆ. ಯಾವುದೋ ಒಂದು ಕಾರಣವಶಾತ್, ಯಾವುದೋ ಸಮಯದ ಕರ್ಮ ಅದು ಎದುರಾಗಿರುತ್ತೆ. ಹೀಗೆ ಯಾರು ಕನೆಕ್ಟಿವಿಟಿಯನ್ನು ಹೊಂದಿರ್ತಾರೆ ಅವರು ಭೂಮಂಡಲದಲ್ಲಿ ಇರ್ತಕ್ಕಂಥ ಜೀವ ಜಂತುಗಳಿಗೆ ಸಂಬಂಧಪಟ್ಟಂತೆ ಹೇಳಿದ್ರು ಕೂಡ ಅವು ಕಾರ್ಯಾವಳಿಗಳಾಗ್ತವೆ. ಹಾಗೆ ಪರಿಸರದ ಮೇಲೆ ಕಾಣ್ತಕ್ಕಂಥ, ನೀರಿನ ಮಟ್ಟದಲ್ಲದೆ ಮೇಲೆ ಕಾಣ್ತಕ್ಕಂತಹ ಗಿಡ, ಮರ, ಪರಿಸರ ಇತ್ಯಾದಿ ಸಂಬಂಧಪಟ್ಟಂತೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹೀಗೆ ಘಟನೆ ನಡೆಯುತ್ತೆ ಅಂತ ಹೇಳಿದ್ರೆ ಅದು ನಡೆ ನಡೆಯುತ್ತೆ. ಹಾಗೆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಹೇಳಿದ್ರೆ, ಹಾಗೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಪ್ರಿಡಿಕ್ಷನ್ನೇ ಮಾಡ್ಬೋದು ಅಥವಾ ಕಾರ್ಯವನ್ನೇ ಹೇಳ್ಬೋದು, ಆಗ್ಲೂ ಕೂಡ ನಡೆಯುತ್ತೆ. ಹೀಗೆ ಸಂಪರ್ಕವನ್ನು ಹೊಂದಿದಂತಹ ಪಕ್ಷದಲ್ಲಿ ನೀವು ಗಮನಿಸ್ಬೇಕು, ಮೊದಲೇ ಪ್ರಿಪ್ರೇಷನ್ ಮಾಡ್ಕೊಂಡು, ಮೊದಲೇನೆ ಕೇಳ್ಕೊಂಡು, ಮೊದಲೇ ಹೀಗೆ ಮಾಡ್ಬೇಕು, ಈಗ ಅನ್ಬೇಕು, ಹೀಗಾಗುತ್ತೆ, ಈ ಗ್ರಹಗತಿಗಳಿದ್ರೆ ಹೀಗೆ, ಭೂಮಂಡಲದಲ್ಲಿ ಪ್ರಕೃತಿಯಲ್ಲಿ ಪ್ರಾಣಿ ಪಕ್ಷಿಗಳಿದ್ರೆ ಹೀಗೆ, ಆಕಾಶದಲ್ಲಿ ಹೀಗಿದ್ರೆ ಹೀಗೆ, ಈ ತರದ ಯಾವುದೇ ರೀತಿಯಾದಂತಹ ವಿದ್ಯಾಭ್ಯಾಸ, ತರಬೇತಿ ಅಥವಾ ಅದ್ರ ಬಗ್ಗೆ ಟ್ರೈನಿಂಗ್ ಆಹಾ ಇದು ಯಾವುದು ಕೂಡ ಇರೋದಿಲ್ಲ ಅವ್ರಿಗೆ. ಕೇವಲ ಒಂದು ಪ್ರಾಕೃತಿಕ ಬ್ರಹ್ಮಾಂಡದ ಸಂಪರ್ಕ.
ಅದಿದ್ದಂತಹ ಪಕ್ಷದಲ್ಲೂ ಕೂಡ ಇಂದಿನ ಆಧ್ಯಾತ್ಮಿಕದ ಪ್ರಗತಿ ಈ ಒಂದು ಕಾರ್ಯಾವಳಿಗಳ ಅನುಸಾರವಾಗಿ ಮನುಷ್ಯ ಏನು ಮಾತನಾಡ್ತಾರೆ, ನೀವು ಎಂತಿಂತವ್ರನ್ನೂ ನೋಡ್ಬೋದು, ಅವ್ರ ಮಾತೆಲ್ಲ ಸತ್ಯ ಆಗುತ್ತೆ. ಯಾಕೆಂದ್ರೆ ಅವ್ರ ಜೀವಾತ್ಮ ಎಂಬತಕ್ಕಂಥದ್ದು ಯಾವುದೋ ಕಾಲದಿಂದಲೂ ಕೂಡ ಆ ಒಂದು ಬ್ರಹ್ಮಾಂಡದ ಜೊತೆ ಕನೆಕ್ಟಿವಿಟಿಯನ್ನು ಹೊಂದುತ್ತೆ. ಕರ್ಮಫಲ ಲೇಷ ಮಾಡಿಕೊಳ್ಳಲು ಭೂಮಂಡಲದ ಮೇಲೆ ಇರುತ್ತೆ. ಹೀಗೆ ಯಾರಿಗೆ ಬ್ರಹ್ಮಾಂಡದ ಕನೆಕ್ಟಿವಿಟಿ ಇರುತ್ತೆ ಅವ್ರ ಮಾತುಗಳು ಕೂಡ ನಡೀತಾವೆ. ಕುತ್ತಿಗೆ ಮೇಲ್ಭಾಗದ ಎಲ್ಲಾ ಕಾರ್ಯಗಳು ಕೂಡ ಅವರ ಇಷ್ಟದಂತೆ ನಡೆಯೋದಿಲ್ಲ. ಮಿಕ್ಕಂತೆ ಎಲ್ಲವೂ ಕೂಡ ಆ ಒಂದು ಬ್ರಹ್ಮಾಂಡೀಯ ಶಕ್ತಿ ಊರ್ಜೆಗೆ ಅನುಸಾರವಾಗಿಯೂ ಕೂಡ ನಡೆಯುತ್ತೆ. ಆ ಮನುಷ್ಯ ಹೇಗೆ ಇರ್ಬೋದು, ಯಾವುದೇ ವಯಸ್ಸಲ್ಲಿರ್ಬೋದು, ಯಾವುದೇ ಸ್ಥಾನಮಾನದಲ್ಲಿರ್ಬೋದು, ಎಲ್ಲೇ ಇರ್ಬೋದು, ಸಾಂಸಾರಿಕ ಜೀವನದಲ್ಲೇ ಇರ್ಬೋದು, ಸಾಂಸಾರಿಕ ಜೀವನದಲ್ಲಿ ಇಲ್ಲದೇ ಇರ್ಬೋದು, ಸನ್ಯಾಸಿ ಆಗಿರ್ಬೋದು, ಸಾಧುಸಂತನಾಗಿರ್ಬೋದು, ಅಥವಾ ಯಾವುದೇ ಒಂದು ವಿಭಾಗಗಳಲ್ಲೂ ಕೂಡ ಕಾರ್ಯಗಳನ್ನ ಮಾಡ್ತಾ ಇರ್ಬೋದು. ಅವಶ್ಯವಾಗಿ ಕೋಟಿ ಕೋಟಿ ಜನರಲ್ಲೂ ಕೂಡ ಈ ಒಂದು ಬ್ರಹ್ಮಾಂಡದ ಕನೆಕ್ಟಿವಿಟಿ ಎಂಬತಕ್ಕಂಥದ್ದಿದೆ. ನೀವು ತಿಳಿದಂತೆ ಆತ್ಮಗಳೆಲ್ಲವೂ ಕೂಡ ಕೆಟ್ಟವಲ್ಲ. ಜೀವಾತ್ಮಗಳು ಎಷ್ಟು ದೇಹಗಳನ್ನ ಎಷ್ಟೆಷ್ಟು ಜನ ಹೊಂದಿದ್ದಾರೆ, ತುಂಬಾ ಒಳ್ಳೆಯವರೆಲ್ಲ ಇದ್ದಾರೆ. ಆ ಒಂದು ಕಾರಣದಿಂದ ಈ ಭೂಮಂಡಲದಲ್ಲಿ ಇನ್ನೂ ಮಳೆ ಬೆಳೆ ಎಂಬತಕ್ಕಂಥದ್ದೆಲ್ಲ ಆಗ್ತಾ ಇದೆ, ದೈವಿಕ ಆಚರಣೆಗಳು ಕೂಡ ಆಗ್ತಾ ಇದೆ. ಹೀಗೆ ಅವರ ಮಾತಿನ ಮೂಲಕ, ಅವರಿಗೆ ಲಭ್ಯವಾಗ್ತಕ್ಕಂಥ ಸೂಚನೆಗಳ ಮೂಲಕ, ಅವರು ಕೂತ್ರು ಸೂಚನೆ ಲಭ್ಯ ಆಗ್ತಾವೆ, ನಿಂತರು ಲಭ್ಯ ಆಗ್ತಾವೆ, ನಿದ್ದೆ ಮಾಡಿದ್ರು ನಿ ಲಭ್ಯ ಆಗ್ತಾವೆ, ಕಾರ್ಯಗಳನ್ನ ಮಾಡ್ತಾ ಇದ್ರು ಕೂಡ ಲಭ್ಯ ಆಗ್ತಾವೆ ಸೂಚನೆಗಳು. ಅಂತ ಸಂದರ್ಭಗಳು ಕೂಡ ಉತ್ಪನ್ನ ಆಗ್ತಾವ ಅವರಿಗೆ. ಪ್ರಕೃತಿ ಆ ರೀತಿಯಾಗಿ ನಿರ್ಮಾಣ ಮಾಡುತ್ತೆ. ಇಂಥದ್ದೇ ಸಮಯಕ್ಕೆ ಅವರಿಗೆ ಈ ಒಂದು ಕನೆಕ್ಟಿವಿಟಿ ಇರುತ್ತೆ ಅಂತಲ್ಲ, ಸದಾ ಕಾಲ ಕನೆಕ್ಟಿವಿಟಿ ಇರುತ್ತೆ. ಆ ಕನೆಕ್ಟಿವಿಟಿ ಆದ ನಂತರ ಮನುಷ್ಯ ಹಾಳಾಗ್ಲಿಕ್ಕೆ ಯಾವುದೇ ಮಾರ್ಗಗಳು ಇರೋದಿಲ್ಲ, ಇದ್ರೂ ಕೂಡ ಮನುಷ್ಯ ಹೋಗೋದಿಲ್ಲ. ಈ ರೀತಿಯಾಗಿ ಬ್ರಹ್ಮಾಂಡದ ಊರ್ಜೆ ಶಕ್ತಿ ಎಂತಕ್ಕಂಥದ್ದು ಮನುಷ್ಯನನ್ನ ತನ್ನ ಜೊತೆಗೆ ಇಟ್ಕೊಂಡು ಕಾರ್ಯವನ್ನು ಮಾಡುತ್ತೆ. ಈಗ ಲೋಕದಲ್ಲಿ ಎಷ್ಟು ವಿಷಯಗಳಿದ್ದಾವೆ, ಹೀಗೆ ಮುಂದಿನ ವರ್ಷ ಈಗ ಮಳೆ ಬರುತ್ತೆ, ಈ ರೀತಿಯಾಗಿ ಹಸಿರು ಇರುತ್ತೆ, ಪರಿಸರ ಇರುತ್ತೆ, ಜನಗಳಲ್ಲಿ ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ, ಅಥವಾ ಹೊಡೆದಾಟ ಇರುತ್ತೆ. ಆ ಈ ವರ್ಷ ಹೆಚ್ಚು ಕೊಲೆ ಸುಲಿಗೆ ಆಗ್ತಾ, ಮೋಸ ಆಗುತ್ತೆ, ಆ ಮಳೆ ಬೆಳೆ ಚೆನ್ನಾಗಿ ಬರುತ್ತೆ, ಈ ಥರದ ಏನೇನೋ ನೀವು ಇದರಲ್ಲಿ ನೋಡಿರ್ತೀರ. ಎಂಥದ್ರಲ್ಲಿ ಜಾತಕ ಜಾತಕ ಅಲ್ಲ, ಪಾಕೆಟ್ ಕ್ಯಾಲೆಂಡರ್ ಅಲ್ಲಿ ನೋಡಿರ್ತೀರ. ಈ ಸರಿ ಆ ಯಾವ ಗ್ರಹ, ಆ ರಾಜ ಇದ್ದಾರೆ, ಮಂತ್ರಿ ಇದ್ದಾರೆ, ಸೇನಾಧಿಪತಿ ಇದ್ದಾರೆ, ಅವ್ರು ಯಾವ ದಿಕ್ಕನ್ನ ನೋಡ್ತಾ ಇದ್ದಾರೆ, ಏನ್ ಮಳೆ ಬರುತ್ತೆ ಇತ್ಯಾದಿ. ಇದೆಲ್ಲ ಶಾಸ್ತ್ರ. ಆದಾಗ್ಯೂ ಕೂಡ ಇದೇ ರೀತಿಯಾಗಿ ಆ ಮನುಷ್ಯನಿಗೆ ಸಂಕೇತಗಳು ಲಭ್ಯ ಆಗ್ತವೆ ಬ್ರಹ್ಮಾಂಡದಿಂದ. ಅದರ ಅನುಸಾರ ಅವರು ಆಲೋಚನೆ ಮಾಡಿ ಮಾತಾಡೋದಿಲ್ಲ, ಯಾರ ಪರ ಮಾತಾಡೋದಿಲ್ಲ, ಪಕ್ಷ ಮಾತಾಡೋದಿಲ್ಲ. ಇವ್ರು ಒಳ್ಳೆಯವರು, ಇವ್ರು ಕೆಟ್ಟವರು, ಇವ್ರು ಶ್ರೀಮಂತರು, ಇವ್ರಿಗೆ ಪ್ರಭಾವ, ಅದು ಇದು ಯಾವುದು ಇರೋದಿಲ್ಲ. ಇಲ್ಲಿ ಬಂತು ವಾಣಿ, ಅದೇ ಸತ್ಯ ಅಷ್ಟೇ ಗೊತ್ತಾಗೋದು. ಇನ್ನು ಬೇರೆ ಏನು ಅವರಲ್ಲಿ ಚೌಕಾಸಿ, ಮೋಸ, ಈ ರೀತಿಯಾದಂಥ ಯಾವ ಆಚರಣೆ ಕೂಡ ಇರೋದಿಲ್ಲ. ಕೋಟಿ ಕೋಟಿ ಜನ ಇದ್ದಾರೆ ಬ್ರಹ್ಮಾಂಡದೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದಿರತಕ್ಕಂಥ. ಯಾರಲ್ಲಿ ಒಳ್ಳೆತನ ಇರುತ್ತೆ, ದಯೆ ಇರುತ್ತೆ, ಮಮತೆ ಇರುತ್ತೆ, ಎಂಥದ್ದೇ ಸಂದರ್ಭಗಳು ಬಂದಂತಹ ಪಕ್ಷದಲ್ಲೂ ಕೂಡ ಒಂದು ಜೀವಕ್ಕೆ ಹಾನಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇದು ದೊಡ್ಡ ವಿಷಯ. ಎಂತಹದ್ದೇ ಸಂದರ್ಭ ಬಂದಂತಹ ಪಕ್ಷದಲ್ಲೂ, ಎಷ್ಟೇ ಕಷ್ಟ ನಷ್ಟಗಳು ಬಂದಂತಹ ಪಕ್ಷದಲ್ಲೂ ಒಂದು ಜೀವಕ್ಕೆ ಹಾನಿಯನ್ನ ಉಂಟು ಮಾಡೋದಿಲ್ಲ. ಆ ರೀತಿಯಾಗಿ ಸಕಾರಾತ್ಮಕವಾಗಿರ್ತಾರೆ. ಅವರೆಲ್ಲರೂ ಬ್ರಹ್ಮಾಂಡದೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದಿರತಕ್ಕಂಥದ್ದೇ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ದೋಷ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ ಅದನ್ನು ಕೇಳಿಸಿ ಅದಕ್ಕೂ ಕೂಡ ಪರಿಹಾರ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆ ಪ್ರತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಹೆಚ್ಚಿನ ವಿವರ ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋಸ್ಗಳಿದೆ, ಅವಶ್ಯವಾಗಿ ನೋಡಿ. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ ಯಂತ್ರ ಮತ್ತು ತಂತ್ರಕ್ಕೆ, ಧ್ಯಾನಕ್ಕೆ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳಿದ್ದಂತಹ ಪಕ್ಷದಲ್ಲಿ ಅಥವಾ ನಿಮ್ಗೆ ಯಾವುದೇ ಒಂದು ಚಿಕ್ಕ ಚಿಕ್ಕ ಡೌಟು ಇದ್ದಂತಹ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಅದಕ್ಕೋಸ್ಕರ ಕರೆ ಮಾಡಬೇಡಿ, ಸಮಯ ಇರೋದಿಲ್ಲ. ಹಾಗಾಗಿ ನನಗೂ ಸಾಕಷ್ಟು ಕಾರ್ಯಗಳಿರತ್ತೆ ಮಾಡೋದು. ಹ್ಮ್ ಹಾಗಾಗಿ ನೀವು ಗಮನಿಸಿ, ಯಾರಿಗೆ ಸಮಸ್ಯೆಗಳಿರುತ್ತೆ ಅವರೊಂದು ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ಅಭಿಪ್ರಾಯಗಳಿದ್ದಂಥ ಪಕ್ಷದ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ನೋಡ್ತೇನೆ. ನೀವು ನೋಡಿ ಎಲ್ಲಾರ್ದು ಕಮೆಂಟ್ ಮಾಡಿರೋದನ್ನು, ಹಾಂ ಯಾವುದು ಯೋಗ್ಯ ಇದೆ, ಯಾವ ಕಮೆಂಟು ಬಿಡೋದಿಲ್ಲ ನನಗೆ. ಜಸ್ಟ್ ಓಂ ಬರೆಯೋದಾಗಲಿ, ಹಾಂ ಅದನ್ನು ನಾನು ಮಾಡ್ತೇನೆ. ಅದನ್ನು ಗಮನಿಸಿ, ನಿಮ್ಮ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Phone number six three six four two zero five zero seven eight ಹೇಳಿ.